Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಯುವಕರು ಇತ್ತೀಚಿನ ದಿನಗಳಲ್ಲಿ ಕುರಿ, ನಾಯಿ, ಕೋಳಿ, ಪಾರಿವಾಳಗಳನ್ನು ಸಾಕುವುದು ಒಂದು ಕ್ರೇಜ್ನಂತಾಗಿದೆ. ಸಾಕು ಪ್ರಾಣಿಗಳು ಬದುಕುವಂತಹ ಅವಧಿ ಕಡಿಮೆ ಇದ್ರೂ ಅವುಗಳ ಜೊತೆ ಅನನ್ಯವಾದ ಭಾವನಾತ್ಮಕ ಸಂಬಂಧವನ್ನು ಹೊಂದಿದ್ದು ಮನೆಯ ಸದಸ್ಯನಂತೆ ಕಾಣ್ತಾರೆ. ಅಂತಹ ಒಬ್ಬ ಸದಸ್ಯ ನಮ್ಮನ್ನು ಬಿಟ್ಟು ಅಗಲಿದಾಗ ಮನಸ್ಸಿಗಾಗುವ ನೋವು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಅಂತಹ ನೋವು ಚನ್ನಗಿರಿಯ ಯುವಕರನ್ನು ಇಂದು ಕಾಡಿದೆ. ಏಕೆಂದರೆ ಚನ್ನಗಿರಿಯ ನಂಬರ್ ಒನ್ ಕುರಿ ಎಂದೇ ಪ್ರಖ್ಯಾತವಾಗಿದ್ದ ಬೆಳ್ಳಿ ಚುಕ್ಕಿ ಅನಾರೋಗ್ಯದ ಕಾರಣದಿಂದ ಮರಣ ಹೊಂದಿದ್ದು, ಯುವಕರು ಅದನ್ನು ವಿಶೇಷವಾಗಿ ಮೆರವಣಿಗೆಯಲ್ಲಿ ಕರೆದುಕೊಂಡು ಹೋಗಿ ತಮ್ಮ ತೋಟದಲ್ಲಿ ಅಂತಿಮ ಸಂಸ್ಕಾರ ಮಾಡಿದ್ದಾರೆ. ನಿಜಕ್ಕೂ ಒಂದು ವಿಷಾದನೀಯ ಘಟನೆಯಾಗಿದ್ದು, ಚನ್ನಗಿರಿಯ ಬೆಳ್ಳಿ ಚುಕ್ಕಿ ಕುರಿ ಅಂದರೆ ಕರ್ನಾಟಕ ರಾಜ್ಯದಲ್ಲೇ ನಂಬರ್ ಒನ್ ಕುರಿ ಇದು. ಸಾಕಷ್ಟು ಹುಡ್ಡಿಗಳಲ್ಲಿ ಸಾಕಷ್ಟು ಹೆಸರು ಮಾಡಿರುವಂಥ ಕುರಿ ಸಾಕಷ್ಟು ಬಹುಮಾನಗಳನ್ನು ಸಹ ಗೆದ್ದಿದೆ. ಈ ಕುರಿಯನ್ನು ಒಬ್ಬ ಅಭಿಷೇಕ್ ಅನ್ನೋ ಯುವಕ ಸಾಕಿದ್ದು, ಇದಕ್ಕೆ ಒಂದು ವಿಶೇಷವಾದ ಇದು ಸಾಕಷ್ಟು ಬೆಲೆ ಕಟ್ಟಿದ್ರು ಸಹ ಇದು ಮಾರದಲ್ಲೇ ಇದನ್ನು ಒಂದು ವಿಶೇಷವಾಗಿ ಒಂದು ಅಂತಿಮ ಸಂಸ್ಕಾರವನ್ನು ಮಾಡಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಫಸ್ಟ್ ಹೆಸರು ಮಾಡ್ಕೊಟ್ಟಿದ್ದೆ ಇದೇ ಕುರಿ, ಇವತ್ತು ತಿರ್ಕೊಂಡಿದ್ದೆ.
ಹ್ಞೂ ಹ್ಞೂ ಅಂದರೆ
ಬೆಳ್ಳಿ ಗದೆ ಮತ್ತೆ ದುಡ್ಡು ಎಲ್ಲ ಗೆದ್ಕೊಟ್ಟಿದ್ದೆ.
ಹ್ಞೂ ಹ್ಞೂ ಹುಷಾರಿಲ್ದಂಗೆ.
ಆಲ್ಮೋಸ್ಟ್ ಒಂದ್ ಲಕ್ಷ ತನಕ ದುಡ್ಡು ಹೊಡೆದೈತೆ, ಒಂದ್ ಲಕ್ಷ ತನಕ ದುಡ್ಡು ಹೊಡೆದೈತೆ.
ಹಾಂ ಹಾಂ
ಆಲ್ ಇಂಡಿಯಾ ಕರ್ನಾಟಕಕ್ಕೆ ಓಪನ್ ಚಾಲೆಂಜ್ ಹಾಕಿದ್ ಮರಿ ಇದು ಎರಡಲ್ಲಾಗೆ.
ಹಾಂ
ಇದನ್ನ ತಮ್ಮ ಇದ್ ನಾವ್ ಎರಡಲ್ಲ ತಮ್ಮ ಇದ್ವಿ ಸರ್.
ಎಲ್ಲಿ ಎಲ್ಲಿಂದ ತಂದಿದ್ದು?
ಇದು ಗುರಾಜ್ಪುರ, ಇಲ್ಲ ಚನ್ನಗಿರಿ ಹತ್ರ ಗುರಾಜ್ಪುರದಾಗೆ ಇಪ್ಪತ್ತೆರಡು ಸಾವಿರಕ್ಕೆ ಕುರಿ ತಗೊಂಬಂದಿದ್ವಿ. ಮೂರ್ ಲಕ್ಷ ತನಕ ಕುರಿ ಕೇಳಿದ್ರು, ಮೂರ್ ಲಕ್ಷ ತನಕ ಕೇಳಿದ್ರು ಕೊಡ್ಲಿಲ್ಲ ನಾವು. ಅದು ಸಾಯೋ ಗಂಟ ನಮ್ಮನೇಲೆ ಇರ್ಬೇಕು, ನಮ್ಮನೇಲೆ ಸಾಯ್ಬೇಕು ಅಂತ ಸಾಕಿದ್ವಿ. ಅದು ಇವತ್ತು ಸತ್ತಿದ್ದೆ. ಇವತ್ತು ಎಲ್ಲ ಮನುಷ್ಯರು ಹೆಂಗ್ ಮಣ್ಣು ಮಾಡ್ತಾರೋ ಅದೇ ತರ ಅದು ಕಾರ್ಯಕ್ರಮ ಎಲ್ಲ ಮಾಡ್ತಿದೀವಿ.
ಈ ಅಂತ್ಯ ಸಂಸ್ಕಾರ ಎಲ್ಲಿ ಮಾಡ್ತೀರ ಇದ್ರದ್ದು?
ಇಲ್ಲೇ ನಮ್ಮ ತೋಟದಲ್ಲೇ ಮಾಡ್ತಿದೀವಿ.
ನಿಮ್ಮ ತೋಟದಲ್ಲಿ.
ನಮ್ಮ ತೋಟದಲ್ಲಿ ನಾವು ತುಂಬಾ ಪ್ರೀತಿಯಿಂದ ಸಾಕಿದ್ವಿ.
ತುಂಬ ಪ್ರೀತಿಯಿಂದ ಸಾಕಿದ್ರಿ ಅಂತ.
ಮೂರ್ ಲಕ್ಷ ತನಕ ಬೆಲೆ ಕಟ್ಟಿದ್ರು ದುಡ್ಡು, ಆದ್ರೂ ನಾವು ಅದಕ್ಕೆ ದುಡ್ಡಿ ಬೆಲೆ ಕೊಡ್ದಲೆ ಸಾಕಿ ಆ ಜೀವ ಇರೋ ತನಕ ಹಿಡ್ಕಂತೀವಿ ಅಂತ ಎಂದಿದ್ವಿ, ಹಿಡ್ಕೊಂಡಿದೀವಿ.
ಹ್ಞೂ ಹ್ಞೂ ಏನು ಪ್ರಾಬ್ಲಮ್ ಆಗೈತೆ?
ಇವತ್ತು ಏನೂ ಆಗಿಲ್ಲ.
ಏನು ಜಗಳ ಆಡೋದಾಗಿನ?
ಅದು ಏಜ್ ಆಗಿತ್ತು, ಏಜ್ ಆಗಿ ಈ ಎಂಟು ವರ್ಷದ್ದು.
ಹ್ಞೂ ಎಷ್ಟು ಎಷ್ಟು ವರ್ಷದ ಇದು? ಎಂಟು ವರ್ಷದ್ದು.
ಹ್ಮ್ ಅದು ಆರಲ್ಲಲ್ಲೇ ಸ್ಟಾರ್ಟ್ ಮಾಡ್ತು, ಆಫ್ ಆತು ಆಟ. ನಾ ಎರಡಲ್ಲ ಸ್ಟಾರ್ಟ್ ಮಾಡಿದ್ದು ಆರಲ್ಲಿ ತನಕ ಕಂಟಿನ್ಯೂ ಕಣ ಆತು.
ಹ್ಞೂ
ಬೆಳ್ಳಿ ಗದೆ ಹೊಡೆದೈತೆ, ಐವತ್ತು ಸಾವಿರ ದುಡ್ಡು. ನಮ್ಮ ಮತ್ತೆ ಒಂದೇ ಕಣದಾಗೆ ಒಂದೇ ಊರಲ್ಲಿ ಮೂರು ಕಣ ಮಾಡೈತೆ.
ಹ್ಞೂ
ಇಲ್ಲೇ ಯಾ ತಡ್ಸ ಅಂತ ತಡ್ಸದಲ್ಲಿ ಒಂದೇ ಒಂದೇ ಊರಲ್ಲಿ ಮೂರು ಕಣ ಮಾಡೈತೆ.
ಹ್ಞೂ
ಎಲ್ಲ ಫಸ್ಟೇ ಹಾಕಿದ ಕಣ ಎಲ್ಲ ಫಸ್ಟೇ, ಸೆಕೆಂಡ್ ಗೀಕೆಂಡ್ ಏನಿಲ್ಲ. ಎಲ್ಲ ಟಾಪ್ ಟಾಪ್ ಮರಿಗೆ ಹೊಡೆದು ಹೆಸರು ಮಾಡ್ರ ಮರಿ.
ಇದ್ರದ್ದು ಮರಿ ಯಾವ್ದಾರ ಇದೆಯಾ? ಇದ್ರ ಕ್ರಾಸ್ ಆಗಿದ್ದು ಮರಿ ಅಂತದಾರ?
ಇಲ್ಲ, ಇದ್ರ ಕ್ರಾಸ್ ಆಯ್ತು ಯಾವ ಮರಿ ಇಲ್ಲ.
ಮರಿ ಇಲ್ಲ ಅಂದರೆ ಈ ಕ್ರಾಸ್ ಗೀಸ್ ಏನು ಮಾಡ್ಸಲ್ಲ ಇದು.
ಇಲ್ಲ, ಕ್ರಾಸ್ ಏನೋ ಮಾಡ್ಸಿಲ್ಲ,
ಹಾಂ, ಒಟ್ಟು ಇನ್ನೇನು ಎಲ್ಲಿ ಹುಟ್ಟಿ ಆಗುತ್ತೋ ಅಲ್ಲಿ ಕರ್ಕೊಂಡು ಹೋಗ್ತಿದ್ರಿ
ಕರ್ಕೊಂಡು ಹೋಗ್ತಿದ್ವಿ ಅಷ್ಟೇ.
ಪೈಲ್ವಾನ್ ಒಂಥರ ಸಾಕ್ ರೆಡಿ ಮಾಡೋದ್ ನೋಡ್ರಿ ಅದೊಂಥರ.
ಪೈಲ್ವಾನ್ ಥರ.
ಹ್ಮ್
ಹಾಂ ಹಾಂ ಹಾಂ
ಪೈಲ್ವಾನಿಗೆ ಏನ್ ಡೈಲಿ ಫುಡ್ ಬೇಕೋ ಇದಕ್ಕೂ ಅದೇ ಫುಡ್ಡೇ.
ಹ್ಞೂ ಹ್ಞೂ ಒಂದು ಒಂದು ಕುರಿ ಒನ್ ಡೇಗೆ ಎಷ್ಟು ಖರ್ಚು ಮಾಡ್ತಾಯಿದ್ರು
ಒಂದ್ ಡೇಗೆ ಏನಿಲ್ಲ ಅಂದ್ರೆ ಮುನ್ನೂರಿಂದ ನಾನೂರು ರೂಪಾಯಿ ಬರುತ್ತೆ ಖರ್ಚು ಒಂದ್ ಕುರಿಗೆ.
ಖರ್ಚು? ಹಾಂ ಹಾಂ
ಹಾಲು, ಕಾಳು, ಮತ್ತೆ ಅದಕ್ಕೆ ಹುಲ್ಲು, ನಾವು ವಾಕು ವಾಕಿಡಿಯೋದು ಅದೆಲ್ಲ ಸೇರಿ ನಮ್ಮ ಪೆಟ್ರೋಲ್ ಖರ್ಚು, ಗಾಡಿ ಹುಲ್ ತರೋದು ಅದೆಲ್ಲ ಸೇರಿ ಮುನ್ನೂರಿಂದ ನಾನ್ನೂರು ರೂಪಾಯಿ ಒಂದು ಖರ್ಚು ಬರ್ತದೆ ಒಂದು ಮರಿಗೆ.
ಹ್ಞೂ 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 ಈ ನೆಕ್ಸ್ಟ್ ಬೇರೆ ಮತ್ತೇನಾದ್ರು ಮರಿ ತರ್ತೀರಾ?
ಇದಾವೆ ಮರಿಗಳು ಇದೇ ತರದ ಇದಾವೆ.
ನೋಡ್ಬೇಕು ಸರ್, ಅಂತ ಮರಿ ಸಿಗುತ್ತೋ ಇಲ್ಲ ಗೊತ್ತಿಲ್ಲ.
ಬಟ್ ಬೇರೆ ಮರಿ ಇದಾವೆ, ಇದೇ ತರ ಸಿಗುತ್ತೆ ಇಲ್ಲ.
ಏನೋ ದೇವದಯಿಂದ ಸಿಕ್ಕಿದ್ರೆ.
ನಿಮ್ಮ ಹತ್ರ ತುಂಬ ಚೆನ್ನಾಗಿತ್ತು ಅಂತ ಮರಿ ಜೊತೆಗೆ ನಿಮ್ಮ ಜೊತೆಗೆಲ್ಲ.
ಇದು ನಮ್ಮ ಹತ್ರ ಹೆಸರು ಮಾಡ್ಕೊಟ್ಟಿದ್ದು ಫಸ್ಟ್ನೇ ಮರಿನೇ ಇದು.
ಹ್ಞೂ
ತುಂಬಾ ಹೆಸರು ಮಾಡಿದ್ವಿ ಇದ್ರ ಇದರಿಂದನೇ ನಾವು ಕುರಿ ಫೀಲ್ಡಿಗೆ ಬಂದಿದ್ದು, ಬೆಳೆದಿದ್ದು, ಮತ್ತೆ ಆಲ್ ಇಂಡಿಯಾ ಕರ್ನಾಟಕಕ್ಕೆ ನಂಬರ್ ಒಂದಾಗಿತ್ತು.
ಹ್ಞೂ
ನಾವೆಲ್ಲ ಗುರುತು, ನಾಲ್ಕು ಜನಕ್ಕೆ ಗುರ್ತಾಗಿದ್ದು ಈ ಮರಿ ಇದ್ ಕಡೆಯಿಂದಾನೆ,
ಹೊರಗಡೆ ನಮ್ಮ ಈ ಕುರಿಯಿಂದನೇ ನಮಗ್ ಗುರುಸ್ತಾರೆ ಕೆಲವೊಂದ್ ಕಡೆ.
ಹ್ಞೂ
ಚನ್ನಗಿರಿ ಬೆಳ್ಳಿ ಚುಕ್ಕಿ ಅಂದ್ರೆ ಅಂತರಾಗ್ಲಿ ಗೊತ್ತಾಗುತ್ತೆ.
ಬೆಳ್ಳಿ ಚುಕ್ಕಿ.
ಬೆಳ್ಳಿ ಚುಕ್ಕಿ ಅಂತ.
ಹಾ, ಚನ್ನಗಿರಿ ಬೆಳ್ಳಿ ಚುಕ್ಕಿ ಅಂದ್ರೆ ಅಂತರಿಗಾದ್ರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ.